ಎಲ್ಲ ತಗೊಂಡು ಏನು ಅಪ್ರೂವ್ಡ್ ಇರುತ್ತೆ ಅವೆಲ್ಲ ತಗೊಂಡು ಸೀಸ್,
ಹಾಂ ಆಯಿತು. ಡಿ ಜೆದಲ್ಲ ಇದು? ಡಿ ಜೆದಲ್ಲ ಇದು? ಹಾಂ ಆಯ್ತು, ಬಾ ತಾಂಬ ತಾಂಬ.
ಎಲ್ಲ ತಗೊಂಡು ಒಳಗೆ ಸೀಸ್ ಮಾಡಿ
ಡಿ ಜೆದಿದು ಬಸವಪಟ್ಟಣ ಠಾಣೆ ಲಿಮಿಟ್ಸಲ್ಲಿ ಡಿ ಜೆ ಹಾಕಿರ್ತಕ್ಕಂಥ ಒಂದು ಸಾವಿರ ತಗೊಂಬಂದು ಸೀಸ್ ಮಾಡ್ತೈತೆ. ಅದೆಲ್ಲ ಐಟಮ್ಸ್ ಎಲ್ಲ ಸೀಸ್ ಮಾಡಿ ಒಳಗೆ ತಗೊಂಡೋಗ್ತೈತೆ ನೋಡಿರಿ.
ಆದ್ದರಿಂದ
ಆದ್ದರಿಂದ ಯಾರೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಸರ್ಕಾರ ಆದೇಶ ಹಾಗೂ ಠಾಣೆ ಠಾಣೆ ಇರ್ತಕ್ಕಂಥ ಪಿ ಎಸ್ ಐ ಸಾಹೇಬರಾಗಲಿ, ಸಿ ಪಿ ಎಸ್ ಅವರಾಗಲಿ, ಯಾರಾದರೂ ಶಾಂತಿ ಸಭೆಯಲ್ಲಿ ಮಾರ್ಗಸೂಚನೆ ಕೊಟ್ಟಿದ್ದನ್ನು ಅದನ್ನು ಉಲ್ಲಂಘಿಸಿದ್ದಲ್ಲಿ ಅವ್ರ ಮೇಲೆ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆಂದು ಈ ಮೂಲಕ ಸಲಹೆ ಅಥವಾ ಸೂಚನೆ ಅನ್ಕೋಬೋದು, ಎಚ್ಚರಿಕೆ ಅನ್ಕೊ ಕೂಡ ಅನ್ಕೋಬೋದು.
ಉಲ್ಲಂಘನೆ.
ಹತ್ರ ಹೋಗಿ ಅದ್ ತೆಗೀರಿ, ಅದು ತೆಗೀರಿ.
ತೆಗಿ ತೆಗಿತಾರೆ. ಡಿ ಜೆ ಕಾಣಲಿ, ಡಿ ಜೆ ಕಾಣಲಿ, ಹೋಗಿ ಇನ್ನೊಂದು ಹೋಗಿ ಹೋಗಿ ಹೋಗಿ
ಹಾಂ ಸಾಕು ಬಿಡು.
ರಾಂಬಾಬು ರಾಂಬಾಬು ರಾಜಬಾಬು. ನೆಕ್ಸ್ಟ್ ಡೇ ಬಂದು ಅವನ ಪ್ರಿಂಟ್ ಫಿಂಗರ್ ಪ್ರಿಂಟ್ ತಗೊಂಡ್ರೆ.
ಎಲ್ಲ ತಗೊಂಡು ಏನು ಅಪ್ರೂವ್ಡ್ ಇರುತ್ತೆ ಅವೆಲ್ಲ ತಗೊಂಡು ಸೀಸ್,
ಹಾಂ ಆಯಿತು. ಡಿ ಜೆದಲ್ಲ ಇದು? ಡಿ ಜೆದಲ್ಲ ಇದು? ಹಾಂ ಆಯ್ತು, ಬಾ ತಾಂಬ ತಾಂಬ.
ಎಲ್ಲ ತಗೊಂಡು ಒಳಗೆ ಸೀಸ್ ಮಾಡಿ
ಡಿ ಜೆದಿದು ಬಸವಪಟ್ಟಣ ಠಾಣೆ ಲಿಮಿಟ್ಸಲ್ಲಿ ಡಿ ಜೆ ಹಾಕಿರ್ತಕ್ಕಂಥ ಒಂದು ಸಾವಿರ ತಗೊಂಬಂದು ಸೀಸ್ ಮಾಡ್ತೈತೆ. ಅದೆಲ್ಲ ಐಟಮ್ಸ್ ಎಲ್ಲ ಸೀಸ್ ಮಾಡಿ ಒಳಗೆ ತಗೊಂಡೋಗ್ತೈತೆ ನೋಡಿರಿ.
ಆದ್ದರಿಂದ
ಆದ್ದರಿಂದ ಯಾರೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಸರ್ಕಾರ ಆದೇಶ ಹಾಗೂ ಠಾಣೆ ಠಾಣೆ ಇರ್ತಕ್ಕಂಥ ಪಿ ಎಸ್ ಐ ಸಾಹೇಬರಾಗಲಿ, ಸಿ ಪಿ ಎಸ್ ಅವರಾಗಲಿ, ಯಾರಾದರೂ ಶಾಂತಿ ಸಭೆಯಲ್ಲಿ ಮಾರ್ಗಸೂಚನೆ ಕೊಟ್ಟಿದ್ದನ್ನು ಅದನ್ನು ಉಲ್ಲಂಘಿಸಿದ್ದಲ್ಲಿ ಅವ್ರ ಮೇಲೆ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆಂದು ಈ ಮೂಲಕ ಸಲಹೆ ಅಥವಾ ಸೂಚನೆ ಅನ್ಕೋಬೋದು, ಎಚ್ಚರಿಕೆ ಅನ್ಕೊ ಕೂಡ ಅನ್ಕೋಬೋದು.
ಉಲ್ಲಂಘನೆ.
ಹತ್ರ ಹೋಗಿ ಅದ್ ತೆಗೀರಿ, ಅದು ತೆಗೀರಿ.
ತೆಗಿ ತೆಗಿತಾರೆ. ಡಿ ಜೆ ಕಾಣಲಿ, ಡಿ ಜೆ ಕಾಣಲಿ, ಹೋಗಿ ಇನ್ನೊಂದು ಹೋಗಿ ಹೋಗಿ ಹೋಗಿ
ಹಾಂ ಸಾಕು ಬಿಡು.
ರಾಂಬಾಬು ರಾಂಬಾಬು ರಾಜಬಾಬು. ನೆಕ್ಸ್ಟ್ ಡೇ ಬಂದು ಅವನ ಪ್ರಿಂಟ್ ಫಿಂಗರ್ ಪ್ರಿಂಟ್ ತಗೊಂಡ್ರೆ.